ಹೀಗೆ ಇದರ ಜೊತೆ ನಾವು ಇವತ್ತು ಇವತ್ತು ಕೃಷಿ ರಂಗ ಅಡಿಕೆ ಬಹಳ ನಗ್ನಗ್ತಾ ಇದ್ದರೂ ಕೂಡ ಎಲ್ಲರ ಒಳಗೆ ನೀವು ಒಪ್ಪಿಕೊಳ್ಳಿ ಬಿಡಿ, ಒಂದು ಆತಂಕ ಇದ್ದೇ ಇದೆ. ಎಷ್ಟು ಕಾಲ ಇದು? ನಾನು ಇತ್ತೀಚೆಗೆ ಒಂದು ದಕ್ಷಿಣ ಭಾರತ ಮಾತ್ರ ಅಲ್ಲ, ಬೇರೆ ಕಡೆ ಎಲ್ಲ ಮಾತಾಡಿದವರ ಹತ್ರ ತುಂಬ ಮಂದಿ ಮಾತಾಡಿ ಸ್ವಲ್ಪ ಹೊತ್ತಾಗುವವರು ಅಡಿಕೆ ಕೃಷಿ ಬಗ್ಗೆ ಅನ್ ಅನುಭವ ಕೇಳ್ತಾರೆ. ಮನಂ ಚಾಕ್ಲೇಟ್ ಅಂತ ಒಂದು ದೊಡ್ಡ ಚಾಕ್ಲೇಟ್ ಕಂಪನಿ ಬಂದಿದೆ ಆಂಧ್ರದಲ್ಲಿ. ಅದರ ನಂಬರ್ ಟೂ ಪರ್ಸನ್ ಅವರ ಹತ್ರ ಮಾತಾಡಿದೆ, ಅವರನ್ನೊಂದು ಇಂಟರ್ವ್ಯೂ ಮಾಡಬೇಕಾಗಿತ್ತು. ಮಾಡಿ ಸ್ವಲ್ಪ ಹೊತ್ತಾಗೋ ಅವರು ಹೇಳಿದರು, ನೀವೇನು ಮಾಡ್ತೀರಿ ಸರ್, ನನಗೆ ಕೃಷಿ ಇದೆ. ಏನು ಕೃಷಿ ಇದೆ ಅಂತ ಕೇಳಿದೆ. ಅದರಲ್ಲಿ ಅಡಿಕೆಯೂ ಬಂತು. ಎಷ್ಟು ಗೊತ್ತಾ? ಆರು ಸಾವಿರ ಗಿಡ ನೆಟ್ಟು ಬೆಳೆ ಬರ್ತಾ ಇದೆ ಅವರಿಗೆ. ಹೀಗೆ ಅಡಿಕೆ ಕೃಷಿ ಹಬ್ಬಿದೆ ಎಷ್ಟು ಅಂತ ನೋಡುವಾಗಲೇ ಆತಂಕ ಆಗ್ತದೆ. ಇಲ್ಲಿ ಒಂದು ಬರುವ ಪ್ರಶ್ನೆ ಏನು, ಈಗಿದ್ದ ಹಾಗೆ ನಾವು ಪೂರಕ ಬೆಳೆಯಾಗಿ ಏನಾದರೂ ಬೆಳೆಸಲಿಕ್ಕೆ ಸಾಧ್ಯವಾ? ಬದಲಿ ಅಂತಲೇ ಪರ್ಯಾಯ ಅಂತಲೇ ಚಿಂತನೆ ಮಾಡಬೇಕಾಗಿಲ್ಲ. ಆದಾಯ ವರ್ಧನೆಗೆ ಅಥವಾ ಒಂದು ಆಪದ್ ಬಾಂಧವ ಕೃಷಿಯಾಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯವೋ? ಇದಕ್ಕೂ ನಮಗೆ ಸಲಹೆ ಬೇಕಾಗ್ತದೆ. ಈ ಎಲ್ಲ ದೃಷ್ಟಿನಿಂದ ಒಂದು ಫಾರ್ಮ್ ಕ್ಲಿನಿಕ್ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಯಾರಾದರೂ ತಿಳುವಳಿಕೆ ಇರುವವರು ವ್ಯವಸ್ಥೆಗೆ ತರಬೇಕು, ಒಂದು ಕಾರ್ಯಾಚರಣೆಗೆ ತರಬೇಕು ಅಂತ ನನಗೆ ಅನ್ನಿಸ್ತದೆ. ಕಾಫಿ ತೋಟದಲ್ಲಿ ಕನ್ಸಲ್ಟೆಂಟ್ಗಳಂತ ಇದ್ದಾರೆ, ಅದು ಎಷ್ಟರ ಮಟ್ಟಿಗೆ ಪ್ರಯೋಜನಕಾರಿಯಾಗಿದೆ, ಇನ್ನೂ ಚಾಲ್ತಿಯಲ್ಲಿ ಎಷ್ಟರ ಮಟ್ಟಿಗಿದೆ ನನಗೆ ಗೊತ್ತಿಲ್ಲ. ಆದರೆ ಅಡಿಕೆಯಲ್ಲಿ ಹೇಗಿರ್ಬೋದು, ಏನಿದು ಫಾರ್ಮ್ ಕ್ಲಿನಿಕ್ಕು? ನಮಗೆ ಫ್ಯಾಮಿಲಿ ಡಾಕ್ಟ್ರ್ ಇದ್ದ ಹಾಗೆ ಅವರು ಬಂದು ನಮ್ಮ ಗಾಡಿಯೆಲ್ಲ ಸರಿಯಾಗಿ ಓಡ್ತಾ ಇದೆಯಾ, ಮರದಲ್ಲಿ ನೈಟ್ರೋಜನ್ ಕಡಿಮೆ ಇದೆಯಾ, ಇಂಥದ್ದನ್ನೆಲ್ಲ ನಮಗೆ ಹೇಳ್ತಾ ಇರಬೇಕು. ಒಂದು ಸಮ್ ಪೀರಿಯಾಡಿಕ್ ವಿಸಿಟ್ಸ್ ಒಂದು ವರ್ಷದಲ್ಲಿ. ಅದಲ್ಲದೆ ಅವಶ್ಯ ಬಿದ್ದರೆ ಒಂದು ಸ್ಪೆಷಲ್ ವಿಸಿಟು. ಇದು ಎರಡು ಥರ ಆಯಿತು. ಮೂರನೆಯದ್ದು, ನಮ್ಮಲ್ಲಿ ಏನೋ ಒಂದು ಗಂಭೀರವಾದ ರೋಗ ಬಂದಿದೆ ಅಥವಾ ನಮ್ಮ ಫಾರ್ಮ್ ಕ್ಲಿನಿಕ್ಕಿನ ಯಾರು ಸ್ನೇಹಿತರಿದ್ದಾರೆ ಅವರ ಜ್ಞಾನ ಲಹ ಜ್ಞಾನ ಪರಿಧಿಗಿಂತ ಸ್ವಲ್ಪ ಆಚೆ ಇರುವುದಾದರೆ ಅವರು ರೆಫರೆನ್ಸ್, ಯಾವ ರೀತಿ ಡಾಕ್ಟ್ರು ನಮ್ಮ ಫ್ಯಾಮಿಲಿ ಡಾಕ್ಟ್ರು ರೆಫರೆನ್ಸ್ ಕೊಡ್ತಾರೆ ಹಾಗೆ ಇನ್ನೊಬ್ಬರನ್ನು ಸಂಪರ್ಕ ಮಾಡಿ ಅಥವಾ ಅವರಿಂದ ಮಾಹಿತಿ ಪಡೆದು ನಮಗೆ ಕೊಡುವಂಥದ್ದು, ಟೆಸ್ಟಿಗೆ ಬೇಕಿದ್ರೆ ಕಳಿಸಿ. ಹೀಗೆ ಒಂದು ಫಾರ್ಮ್ ಕ್ಲಿನಿಕ್ ರೂಪಿತ ಆಗುವಂಥದ್ದು ಈಗ ಬಹಳ ಒಳ್ಳೆಯ ಕಾಲ. ಅಡಿಕೆ ಕೃಷಿಯಲ್ಲಿ ಈಗ ಬರುವಂಥ ಎಳೆಯ ಸುಮಾರು ಮಂದಿ ಇಪ್ಪತ್ತೈದು ಐವತ್ತು ಲೀಟರ್ ಪೆಟ್ರೋಲು ಉರಿಸಿ ಮಾಡುವ ಕೆಲಸವನ್ನು ಒಂದು ಫಾರ್ಮ್ ಕ್ಲಿನಿಕ್ಕು ನಮಗೊಂದು ಕೃಷಿಯ ಮಟ್ಟಿಗೆ ನಮ್ಮ ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಎಕ್ಸ್, ನಿಮ್ಮ ಫಾರ್ಮ್ ಕ್ಲಿನಿಕ್ ಡಾಕ್ಟ್ರು ವೈ, ಹಾಗೆ ಯಾವ ರೀತಿ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಇದ್ದಾರಾ ಆ ರೀತಿ, ಅಥವಾ ವೆಟರ್ನರಿ ಡಾಕ್ಟ್ರುಗಳು, ಈಗ ವೆಟರ್ನರಿ ಡಾಕ್ಟ್ರುಗಳ ಅಗತ್ಯ ಬೀಳುವುದು ಕಡಿಮೆ ಆಗಿದೆ, ಇದ್ದ ಹಾಗೆ ನಮಗೊಂದು ಫಾರ್ಮ್ ಕ್ಲಿನಿಕ್ ಬೇಕು. ನಮ್ಮ ನಿವೃತ್ತ ವಿಜ್ಞಾನಿಗಳು ಮಾಡ್ಬೋದು, ಅವರು ಪ್ರವೃತ್ತರಾಗಿರುವಾಗ ಅವರು ಮಾಡಲಿಕ್ಕೆ ಆಗುವುದಿಲ್ಲ. ನಿವೃತ್ತ ವಿಜ್ಞಾನಿಗಳು ಒಬ್ಬರೋ ಇಬ್ಬರು ಸೇರಿಕೊಂಡು ಒಂದು ಪ್ಯಾನೆಲನ್ನು ಇಟ್ಕೊಂಡು ಮಾಡಬಹುದು. ಅಗತ್ಯ ಒಂದು ಇಷ್ಟು ಜನ, ಇದು ಪ್ಯೂರ್ಲಿ ಪ್ರೊಫೆಷನಲ್ ಸರ್ವೀಸ್. ಒಂದು ವರ್ಷ ಇಡೀ ಅವರು ಬಂದು ಒಂದು ಮಾಡೋ ಸೇವೆಗೆ ಒಂದು ನಾವು ಕೊಡಬೇಕು. ಆಮೇಲೆ ಕಂಪ್ಯೂಟರ್ ಇದ್ದಾಗೆ ಅಡಿಷನಲ್ ಸರ್ವೀಸಿಗೆ ಅಡಿಷನಲ್ ಚಾರ್ಜಸ್. ಖಂಡಿತವಾಗಿಯೂ ಒಳ್ಳೆಯ ಜ್ಞಾನವಂತರು ಈ ಥರ ಒಂದು ಫಾರ್ಮ್ ಕ್ಲಿನಿಕ್ಕನ್ನು ಆರಂಭಿಸಿದರೆ ಆರಂಭಿಸಲಿಕ್ಕೆ ಅತ್ಯಂತ ಫಲವತ್ತಾದ ನೆಲ ದಕ್ಷಿಣ ಕನ್ನಡ, ಅದರಲ್ಲೂ ಪುತ್ತೂರು ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ.
ಇದು ಈ ದೇಶದಲ್ಲಿ ಆಗದೇ ಹೋಗಿರೋ ಪ್ರಯೋಗ ಅಂತೇನಲ್ಲ. ಫಾರ್ಮ್ ಕ್ಲಿನಿಕ್ಗಳಂತ ಹೇಳುವಂಥ ಹೆಸರಲ್ಲಿ ನಮ್ಮ ಹೈದರಾಬಾದ್ನ ಮ್ಯಾನೇಜ್ ಸಂಸ್ಥೆಯು ಸಾಕಷ್ಟು ಸಂಸ್ಥೆಗಳನ್ನು ಹುಟ್ಟು ಹಾಕಿದ್ದಾರೆ. ಆದರೆ ಅದರ ಪರಿಕಲ್ಪನೆ ಬೇರೆ. ಇವರೆಲ್ಲ ಕೃಷಿ ವಿಜ್ಞಾನ ಓದಿಬಿಟ್ಟು, ಅಗ್ರಿ ಬಿ ಎಸ್ ಸಿ ಎಲ್ಲ ಓದಿಬಿಟ್ಟು ಗೊಬ್ಬರದ ಅಂಗಡಿ ತೆಗೆದವರು. ಅವರು ಕೊಡುವ ಸಲಹೆ ಅದು ಮಾರುಕಟ್ಟೆಯ ತಲೆಯಲ್ಲಿ ಇಟ್ಕೊಂಡಾಗುವ ಸಲಹೆ, ಅವರಿಗೆ ವ್ಯಾಪಾರ ಬರುವಂಥ ಸಲಹೆ. ಈ ಥರದ ಫಾರ್ಮ್ ಕ್ಲಿನಿಕ್ಗಳಿಂದ ನಮಗೆ ಪ್ರಯೋಜನ ಇಲ್ಲ. ಈ ತೋಟ ನನ್ನದು ಅಂತ ಭಾವನೆ ಇಟ್ಟುಕೊಂಡು ಅವರು ನಮಗೆ ತಿಳುವಳಿಕೆ ಕೊಡುವಂಥವ್ರಾಗಿರಬೇಕು. ಈಗ ಇನ್ನೊಂದು ಥರದ ಕನ್ಸಲ್ಟೆಂಟ್ಗಳು ಬಂದಿದ್ದಾರೆ. ಅವರು ವಿಶೇಷವಾಗಿ ನಮ್ಮ ಬಯಲುಸೀಮೆ ತೋಟಗಳಲ್ಲೆಲ್ಲ ತುಂಬ ಸಂಚರಿಸ್ತಾರೆ, ತುಂಬ ಪ್ರಚಾರ ತಗೊಳ್ತಾರೆ. ಅವರಲ್ಲಿ ಕೂಡ ಮಾರ್ಕೆಟಿಂಗ್ ದೃಷ್ಟಿಯೇ ಜಾಸ್ತಿಯಾಗಿ ಕಾಣ್ತದೆ. ಈ ಥರದ ಫಾರ್ಮ್ ಕ್ಲಿನಿಕ್ ಬಂದು ಸುಖ ಇಲ್ಲ. ಈ ದೇಶದಲ್ಲಿ ರೈತನ ತೋಟಕ್ಕೆ ಹೋಗಿ ಪ್ರತ್ಯಕ್ಷವಾಗಿ ವಿಚಾರಗಳನ್ನು ನೋಡಿ ಅಲ್ಲಿ ಅತ್ಯಗತ್ಯವಾದಂಥ ಸಲಹೆ ಕೊಡ್ತಾ ಇರುವಂಥದ್ದಕ್ಕೊಂದು ಅದ್ಭುತ ಉದಾಹರಣೆ ನಮ್ಮ ಸುತ್ತಮುತ್ತ ಇರುವಂಥದ್ದು ಡಾಕ್ಟರ್ ವೇಣುಗೋಪಾಲ್ ಅವರದ್ದು. ಅವರ ಬಗ್ಗೆ ಓದಿದವರು ಕೇಳಿದವರಿಗೆ ಗೊತ್ತಿರಬಹುದು. ಅವರ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲದಿದ್ದರೂ ಕೂಡ ಸಾರ್ವಜನಿಕ ಸಾರಿಗೆಯಲ್ಲಿ ಬಂದು ಬೆಳಿಗ್ಗೆ ಇಳಿದುಕೊಂಡು ತೋಟಕ್ಕೆ ಹೋಗಿ ಕಣ್ಣಾರೆಯಾಗಿ ಪ್ರತಿಯೊಂದು ವಿಷಯಗಳನ್ನು ನೆನಪಿಟ್ಕೊಂಡು ಮಾಡಿಬಿಟ್ಟು ಕೊನೆಗೆ ಹೋಗುವಾಗ ಕಿವಿಯಲ್ಲಿ ಹೇಳ್ತಾರೆ, ನಾನು ಹೇಳಿದ ವಿಷಯಗಳನ್ನೆಲ್ಲ ಅನುಸರಿಸಿದರೆ ನಿಮಗೆ ಎರಡು ಟನ್ ಅಲ್ಲ, ಈ ವರ್ಷ ನಾಲ್ಕು ಟನ್ ಬೆಳೆ ಬರ್ಬೋದು ಅಂತ ಕೂಡ ಹೇಳುವಂಥ ಮಟ್ಟಕ್ಕೆ ಅವರು ಹೋಗಿದ್ದಾರೆ. ಬಹುಶಃ ನನಗೆ ಅನ್ನಿಸ್ತದೆ, ವೇಣುಗೋಪಾಲರನ್ನ ಸ್ವಲ್ಪ ಅಧ್ಯಯನ ಮಾಡಿದ ಕಾರಣಕ್ಕಾಗಿ ಬೇರೆಯವರು ಇರಬಹುದು. ಅವರ ಕೃಷಿ ರಂಗದ ದೊಡ್ಡ ದೊಡ್ಡ ಕೊಡುಗೆ ವೇಣುಗೋಪಾಲರವ್ರದ್ದು ಬಂದಿದ್ದು ಅವರು ನಿವೃತ್ತರಾದ ಮೇಲೆ. ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿ ನೋಡಿ, ವೇಣುಗೋಪಾಲರ ಬೇಸಿಕ್ ಡಿಸಿಪ್ಲಿನ್ ಏನು ಅಂತ ನನಗೆ ಗೊತ್ತಿಲ್ಲ, ಪಡಾರವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಅಗ್ರಾನಮಿ ಇರಲಿಕ್ಕೂ ಸಾಕು. ನೋಡಿ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಹಾಗೆ ಅವರು ಪ್ಯಾಥಾಲಜಿಸ್ಟು, ಬ್ರೀಡರು ಎಲ್ಲ ಕೆಲಸಗಳನ್ನು ಒಬ್ಬರೇ ಮಾಡ್ತಾರೆ. ಮಾಡಿಬಿಟ್ಟು ಅದರ ರಿಸಲ್ಟ್ ಏನಿದೆ ಅಂತ ಹೇಳಿದ್ರೆ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಸ್ವಲ್ಪ ಮಟ್ಟಿಗೆ ಈಗ ನಮ್ಮ ದಕ್ಷಿಣ ಕನ್ನಡವು ಸೇರಿದ ಹಾಗೆ ಜಿಲ್ಲೆಗಳಲ್ಲಿ ವೇಣುಗೋಪಾಲ್ ಫ್ಯಾಕ್ಟರ್, ವೇಣುಗೋಪಾಲ್ ಅಂತ ಹೇಳುವ ಒಬ್ಬ ವಿಜ್ಞಾನಿ ಸಕಾಲಿಕ, ಸಕಾಲಿಕ ಅಂತ ಹೇಳೋದು ಒತ್ತು ಕೊಡಬೇಕು, ಸಕಾಲಿಕ ಸಲಹೆಗಳಿಂದ ಕಾಳುಮೆಣಸು ಕೃಷಿಯಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂತ ಯಾರಾದರೂ ಅದನ್ನೊಂದು ಅಧ್ಯಯನ ಮಾಡಿದರೆ it will run to crores of rupees. That will be the biggest contribution by any scientist. ಅಂಥದ್ದು ಅಡಿಕೆ ಬೆಳೆಯಲ್ಲಿಯೂ ಸಾಧ್ಯ. ಅಡಿಕೆ ಬೆಲೆಯಲ್ಲಿ ನಾವು ಗೊತ್ತಿಲ್ಲದೆ ಸೋಲುವಂಥ ಉದಾಹರಣೆಗಳು ಗೊತ್ತಿಲ್ಲದೆ ಇರೋದು ಒಂದು ರೀತಿಯಲ್ಲಿ ಒಳ್ಳೆಯದು. ಇಗ್ನೋರೆನ್ಸ್ is bliss ಅಂತ ಮೊದಲಿನವರು ಸುಮ್ಮನೆ ಹೇಳಿಲ್ಲ. ನಾವು ಎಲ್ಲಿ ಸೋಲ್ತಾ ಇದ್ದೇವೆ ಅಂತ ಗೊತ್ತಿಲ್ಲದೆ ಇರೋದು ಕೆಲವೊಂದು ಸರ್ತಿ ಒಳ್ಳೇದೋ ಏನೋ. ಆದರೆ ನಾವು ಕೃಷಿಯಲ್ಲಿ ಮುಂದೆ ಹೋಗಬೇಕಿದ್ರೆ ಇವತ್ತು ಈ ಡಬ್ಲಿಂಗ್ the income ಇತ್ಯಾದಿಗಳ ಅಂತ ಹೇಳಿಕೆಗಳಲ್ಲಿ ನನಗೆ ನಂಬಿಕೆ ಇಲ್ಲ. ಈ ದೇಶದ ರೈತನಿಗೆ ಸಕಾಲದಲ್ಲಿ ಸರಿಯಾದ ತಿಳುವಳಿಕೆ ಕೊಡುವ ಹಾಗೆ ಮಾಡಿ.
ಅವನಿಗೆ ಕೊಡುವಂಥ ಗೌರವವನ್ನು ಕೊಡಿ, ಆದಾಯ ವರ್ಧನೆ ಆಗಿಯೇ ಆಗ್ತದೆ. ಸಾಕಷ್ಟು ಉದಾಹರಣೆಗಳಿವೆ. ಬರೇ ಸೋಷಿಯಲ್ ಮೀಡಿಯಾದಿಂದ ಕಲ್ತುಕೊಂಡು ದೊಡ್ಡ ಕೃಷಿಕರಾದವರು ಕೂಡ ನಮ್ಮ ನಡುವೆ ಇದ್ದಾರೆ. ಡಂಕಿ ಅಂತ ಒಂದು ಸಮಸ್ಯೆ ಇದೆ, ಇದರ ಬಗ್ಗೆ ಯಾರೋ ಅಧ್ಯಯನ ಮಾಡಿದಾರ ನನಗೆ ಗೊತ್ತಿಲ್ಲ. ಅಡಿಕೆಯಲ್ಲಿ ಡಂಕಿ ಬೀಳೋದು. ದಕ್ಷಿಣ ಕನ್ನಡದಲ್ಲಿ ಅಡಿಕೆಯಲ್ಲಿ ಡಂಕಿ ಬಿದ್ದು ಆಗಿರುವ ನಷ್ಟವನ್ನು ಯಾರಾದರೂ ರೂಪಾಯಿಗಳಲ್ಲಿ ಲೆಕ್ಕ ಹಾಕಿ ಅಧ್ಯಯನ ಮಾಡಿದರೆ it will runs run to crores. ಇದನ್ನು ಹೇಗೆ, it's it's not A ಬಹಳ ಸುಲಭದ ಶತ್ರು ಅಲ್ಲ ಡಂಕಿ ಹುಳ, ಕಾಣಲಿಕ್ಕೆ ಇಷ್ಟೇ ಆದರೂ ಕೂಡ ಅದನ್ನು ಹೇಗೆ ನಿವಾರಣೆ ಮಾಡಬಹುದು? ಇಂಥ ವಿಚಾರಗಳು ನಮ್ಮಲ್ಲಿ ಜ್ವಲಂತವಾಗಿರ್ತದೆ. ಸಕಾಲಿಕವಾಗಿ ತಿಳುವಳಿಕೆ ತಿಕ್ಕುವಂಥದ್ದು ಬಹಳ ಮುಖ್ಯ. ಈ ಫಾರ್ಮ್ ಕ್ಲಿನಿಕ್ ಅಂತ ಹೇಳುವಂಥದ್ದು ನಮ್ಗೆ ಯಾಕೆ ಅಂದರೆ, ಅವರು ಬಂದಾಗ ಅವರಿಗೆ ಇದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ ಅಂತ ಅವರಿಗೆ ನಮಗೆ ರವಿ ಕಾಣದ್ ಕವಿ ಕಾಣದನ್ನು ರವಿ ಕಾಣ್ತಾನೆ, ರವಿ ಕಾಣದನ್ನು ಕವಿ ಕಾಣ್ತಾನೆ ಅಂತ ಹೇಳಿದ ಹಾಗೆ ವಿಜ್ಞಾನಿಗಳಿಗೆ ಪಕ್ಕನೆ ಗೋಚರ ಆಗ್ತದೆ. ಅಂಥದ್ದನ್ನು ನೋಡಿ ಅವರ ಅನುಭವದಿಂದ ಅವರು ತಿಳಿಸುವ ಹಾಗಾಗಬೇಕು. ಮಾತ್ರ ಅಲ್ಲ, ಅದು ಕೇವಲ ಲಿಖಿತ ವಿಜ್ಞಾನ ಅಲ್ಲ, ಕೃಷಿಕರ ಅನುಭವಗಳನ್ನು ಕೂಡ ಅವರು extension is should not be a one way traffic. ಯಾವಾಗಲೂ ವಿಸ್ತರಣೆ ಅಂತ ಹೇಳಿದರೆ ಅವರು ತಮ್ಮ ತಿಳುವಳಿಕೆಯಲ್ಲಿರುವ ಸಂಸ್ಥೆಗಳಲ್ಲಿರುವ ಮಾಹಿತಿ ಕೊಡೋ ಜೊತೆ ಹೊಸದಾಗಿ ಒಬ್ಬ ಕೃಷಿಕ ಮಾಡಿದರೆ ಅದನ್ನು ಕೂಡ ವಿಸ್ತರಣೆ ಮಾಡುವಂಥ ಒಂದು ಸದ್ಭಾವನೆ ಮತ್ತು ಒಳ್ಳೆ ಕೆಲಸವನ್ನು ಮಾಡಬೇಕು. ಫಾರ್ಮ್ ಕ್ಲಿನಿಕ್ ಕೂಡ ಇದು ಮಾಡಬೇಕು. ಸಕಾಲಿಕ ಸಲಹೆ ಸಿಕ್ಕಿದ್ರೆ ನಾವು ನಮ್ಮ ಆದಾಯ ವರ್ಧನೆ ಮಾಡಿಕೊಳ್ಳಿಕ್ಕೆ ಖಂಡಿತ ದೊಡ್ಡ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ವಿಸ್ತರಣಾ ರಂಗ ಇನ್ನಷ್ಟು ಚುರುಕಾಗಬೇಕು. ಒಂದು ಕಾಲಕ್ಕೆ ನಿಮ್ಮಲ್ಲಿ ಎಷ್ಟು ಮಂದಿ ಗೊತ್ತಿದೆ ನನಗೆ ಗೊತ್ತಿಲ್ಲ, ಈ ವೆಟರ್ನರಿ ಪಶುವೈದ್ಯರ ಸೇವೆ ಸರ್ಕಾರಕ್ಕೆ ಮಾತ್ರ ಸೀಮಿತ ಆಗಿತ್ತು. ಖಾಸಗಿ ಪಶುವೈದ್ಯರ ಶುರುವಾಗಿದ್ದೇ ಪುತ್ತೂರಲ್ಲಿ. ಮೊದಲಜೆ ಸದಾಶಿವ ಭಟ್ರು, ಪಟಾರವರ ಸರಿಯಾ? ಇಡೀ ದೇಶದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಖಾಸಗಿ ಪಶುವೈದ್ಯರ ಸೇವೆ ಆರಂಭ ಆಗಿತ್ತು. ಮೊದಲಜೆ ಸದಾಶಿವ ಭಟ್ರವರ ಸೇವೆ ಪಡ್ಕೊಂಡವರಿಗೆ ಆ ಸೇವೆಯ ಕ್ವಾಲಿಟಿ ಏನು ಅಂತ ಗೊತ್ತಿದೆ. ಸದಾಶಿವ ಭಟ್ರು ಒಬ್ಬರು ಖಾಸಗಿ ಪಶುವೈದ್ಯರಾಗಿ ರಂಗ್ ರಂಗಕ್ಕೆ ಧುಮುಕಿದ ಸಾಹಸದಿಂದ ತುಂಬ ಎಳೆಯರು ಆ ರಂಗಕ್ಕೆ ಬಂದರು, ಈಗಲೂ ಇದ್ದಾರೆ. ಇನ್ನು ಅದೆಲ್ಲೆಲ್ಲಿಗೆ ಹಬ್ಬಿದೆ ನನಗೆ ಗೊತ್ತಿಲ್ಲ. ಅದೇ ರೀತಿ ಈ ಫಾರ್ಮ್ ಕ್ಲಿನಿಕ್ ಅಂತ ಹೇಳುವಂಥ ಒಂದು ಆಶಯ ಬಂದು ಕೃಷಿಕರಿಗೆ ಅರಿವಿಲ್ಲದೆ ತಾವೆಲ್ಲಿ ಸೋಲ್ತಿದ್ದೇವೆ ಅಂತ ಹೇಳುವುದನ್ನು ತಿದ್ದುಪಡಿ ಮಾಡಲಿಕ್ಕೆ ಒಂದು ಅವಕಾಶ ಆಗುವ ರೀತಿಯಲ್ಲಿ ನಮ್ಮ ವಿಸ್ತರಣಾ ರಂಗ ಅದಕ್ಕೆ ಹೊಂದಿಕೊಳ್ಬೇಕು, ಮುಂದೆ ಬರಬೇಕು. ಪುತ್ತೂರಿಂದ ಆ ಕೆಲಸ ಮುಂದೆ ಆಗಲಿ, ಮುಂದೆ ಹೋಗಲಿ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನನ್ನ ಆಶಯವನ್ನು ಮುಂದೆ ಇಡ್ತಾ ಈ ಅವಕಾಶಕ್ಕೆ ಸಂಘಟಕರಿಗೆ ನಾವು ಇದ್ದೇವೆ ಅಂತ ತಿಳ್ಕೊಳ್ತೇನೆ. ವಂದಿಸಿಬಿಟ್ಟು ಇವತ್ತಿನ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಗಲಿ. ಪ್ರಶ್ನೆಗಳನ್ನು ಕೇಳಿ, ಪ್ರಶ್ನೆಗಳನ್ನು ಕೇಳುವುದರ ಮುಖಾಂತರವೇ ನಮ್ಮ ಸಮಸ್ಯೆಗಳನ್ನು ರೈತರ ಜೊತೆ ತರಬಹುದು. ಟೂ ವೇ ಕಮ್ಯುನಿಕೇಷನ್ ಇಲ್ಲದ ಯಾವ ವಿಸ್ತರಣೆಯೂ ಉಪಯೋಗಕ್ಕಿಲ್ಲ, ಊಟಕ್ಕಿಲ್ಲದ ಉಪ್ಪಿನಕಾಯಿ. ಹಾಗಾಗಿ ಆ ಟೂ ವೇ ಆಗುವ ಹಾಗೆ ನೋಡಿಕೊಳ್ಳೋದ್ರಲ್ಲಿ ರೈತರಾದ ಫಲಾನುಭವಿಗಳಾದ ಅವರ ಪಾತ್ರವು ದೊಡ್ಡದಿದೆ ಅಂತ ಹೇಳಿಬಿಟ್ಟು ಅದನ್ನು ಚೆನ್ನಾಗಿ ಬಳಸೋಣ ಅಂತ ಹೇಳಿಬಿಟ್ಟು ಈ ದಿವಸ ಭಾಳ ಒಳ್ಳೊಳ್ಳೆ ಮಾಹಿತಿಗಳು ಈ ದಿವಸ ನಾನು ಬೆಳಿಗ್ಗೆ ಹತ್ತರಿಂದ ಐದು ಗಂಟೆ ಕಳೆದ ಕಾರಣ ಒಂದು ಒಳ್ಳೆಯ ಮಾಹಿತಿ ಸಿಕ್ಕಿತು ಅಂತ ಹೇಳಿ ಇಲ್ಲಿ ತಿಂದ ಬೋಂಡಾದ ಜೊತೆ ಆ ಮಾಹಿತಿಯನ್ನು ಮನೆಗೆ ಹೊತ್ತುಕೊಂಡು ಹೋಗುವ ಹಾಗೆ ಆಗಲಿ.